ರಿಂಕು ಬಾಯ್. ನಮಸ್ಕಾರ ಎಲ್ಲರೂ, ಹೆಂಗದಿರಿ ಎಲ್ಲ? Welcome back to my channel. So ಏನಪ್ಪ ಅಂದರೆ special, first of all thank you so much ಎಲ್ಲರಿಗೂ ಇಷ್ಟು ಸಪೋರ್ಟ್ ನೀಡಿದ್ದಕ್ಕೆ channel. Thank you, thank you so much. So ಹಿಂಗೆ ಸಪೋರ್ಟ್ ಮಾಡ್ತೀರಿ, ಹಿಂಗೆ ಎಲ್ಲರಿಗೂ ಯೂಟ್ಯೂಬ್ ಚಾನಲ್ ಶೇರ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂತಂದ್ರೆ, ನಾವೆಲ್ಲ ಹೊಂಟೇವಂದ್ರೆ ಹೊಲಕ್ಕೆ ಹೊಂಟೀವಿ. ಎಲ್ಲ ಮಸೆ ಐತಿ ಇವತ್ತು. ಸೊ ಉತ್ತರ ಕರ್ನಾಟಕ ಮಂದಿ ಸ್ಪೆಷಲ್ ಅನಿಸುತ್ತೆ, ಯಾಕಂದ್ರೆ ಹೊಲಕ್ಕೆ ಹೋಗಿ ಊಟ ಮಾಡೋದಂದ್ರೆ ಆಹಾ, ಸ್ವರ್ಗ ಸ್ವರ್ಗ ರೀ ಅದು ನಮ್ಗೆ. ಸೊ ಹೋಗೋಣಂತ್ರಿ, ಅಲ್ಲಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೇನಂತ, ನೋಡೋಣಂತ. Let's go. So ಬಂದೇವ್ರಿ ಆಲ್ರೆಡಿ ಹೊಲಕ್ಕೆ ನೋಡ್ರಿ. ಹಾಯ್ ರಿಂಕು.
ಹಾಯ್ ಮಾಡು ರಿಂಕು.
ನಮಸ್ಕಾರ ಕಣಪ್ಪ, ಏನ್ ಇಲ್ಲಿ ತನಕ ಬಂದ್ಬಿಟ್ಟಿದ್ದೀರಾ?
ಅಪ್ಪ ಅಮ್ಮ ಹಾಯ್ ಮಾಡು. ನಾವು ಕೂಡ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿದ್ವಿ, ಸಲ್ಲಿಸಿ ಭೂಮಿ ತಾಯಿಗೆ ನೈವೇದ್ಯ ಕೂಡ ಸಲ್ಲಿಸಿದ್ವಿ ರೀ. ಇವ್ರು ನಮ್ಮ ಮಾಮ. ಮಾಮ, ಏನಾರ ಹೇಳ.
Subscribe to YouTube channel.
ಬಂದ್ ಬಂದ್ ಪುರ್ಸೊತ್ತಿಲ್ದ ಶೇಂಗಾ ಹೋಳ್ಗೆ ತಿನ್ನತ್ತಾಳೆ. ಇವನು ನೋಡ್ರಿ, ನಾನು ಒಬ್ಬಾಕೆ ನೋಡ್ರಿ, ಊಟ ಕೊಟ್ಟು ತಿನ್ಬೇಕಂತ ಇನ್ನೂ ಏನು ತಿಂದಿಲ್ಲ. ಪುಂಡಿ ಪಲ್ಯ, ಕೊಚ್ಚಿ ಮೆಣಸಿನ್ಕಾಯಿ, ಕುಂಬಳಕಾಯಿ ಪಲ್ಯ ಎಲ್ಲ ಐತ್ರಿ. ಈಗ ಊಟ ಮಾಡ್ಬೇಕಷ್ಟ. ಬಿಡ ಹೋಗ್ತೇನೆ, ಬಾಯ್ ರಿಂಕು, ಬಾಯ್. ಈಗ ಊಟ ಆತ, ಸುಮ್ಮನೆ ಹಂಗೆ ವಾಕ್ ಮಾಡತ್ತೇವಿ. ಸೊ ಹೇಳ್ ಪೂರ್ವಿ, ಏನಾದ್ರು ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ.
ಚಂದಾಗೈತಿ.
ಸ್ವಲ್ಪ ಕ್ಯಾಮ್ರಾ ನೋಡಿ ಮಾತಾಡ್ರಿ.
<laughs> ಆಮೇಲೆ ನೆಕ್ಸ್ಟ್ ವ್ಲಾಗು ಚಂದ ಆಗಲಿ, ಎಲ್ಲರೂ ಜಗ್ಗ ಲೈಕ್ ಮಾಡಲಿ, ಎಲ್ಲರೂ
ಶೇರ್ ಮಾಡ್ರಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಯೂಟ್ಯೂಬ್ ಚಾನಲ್ ಬಗ್ಗೆ ಒಪಿನಿಯನ್ ಹೇಳ್ರಿ.
ಯೂಟ್ಯೂಬ್ ಚಾನೆಲ್ ಚೆನ್ನಾಗಿ ನಡೀಲಿ ಅಂತ ನಾ ಬಯಸ್ತೇನೆ ನಿಂದು. ಮೊನ್ನೆ ಬದಾಮಿ ಬನಶಂಕರಿಯಲ್ಲಿ ಮಾಡಿರೋದು ತುಂಬ ಚೆನ್ನಾಗಾಗಿದೆ. ನಿನಗೆ ಹೀಗೆ ಮುಂದುವರಿಸ್ತಾ ಇರು ಅಂತ ಹೇಳ್ತೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಇರು, ನನ್ನ ಚಾನಲ್ ಏನು ಮಾಡ್ಬೇಕಾ?
ಈಕಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಊಟ ಮಾಡ್ರಿ, ಊಟ ಮಾಡ್ರಿ, ಊಟ ಮಾಡ್ರಿ.
ಅದವ್ರು ಮಾಡ್ತಾರೆ.
ಈಗ ಒಂದು 50 ಫೋಟೋ ತೆಗೆಸ್ಕೊಂಡಲ್ಲ ಗೈಸ್.
ಇಲ್ಲ, ನಾ ಫೋಟೋ ಅಷ್ಟೆಲ್ಲ ತೆಗೆಸ್ಕೊಂಡಿದ್ದಷ್ಟೆಲ್ಲ ನಾನು ತೆಗ್ದೀನಿ ಗೈಸ್ ಎಲ್ಲಾರ್ದು. ಅದು ನಂಗೆ ಯಾರು ಕ್ರೆಡಿಟ್ ಕೊಡಂಗಿಲ್ಲ, ಏನು ಮಾಡಲಿ? ಇನ್ ಕೇಸ್ ನನ್ನ ಫ್ಯಾಮಿಲಿ ನೆಕ್ಸ್ಟ್ ಯಾರು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ರೆ ಈಕಿನ ಮಾಡ್ಬೇಕು ನೋಡ್ರಿ. ನನ್ನ ಜೂನಿಯರಿ ಸೇಮ್ ಜೆರಾಕ್ಸ್ ಕಾಪಿ ರೀ. ನಾ ಹೆಂಗೆ ರೀಲ್ಸ್ ಮಾಡ್ತೀನಿ ಎಲ್ಲ ನಾನು ಕಾಪಿ ಮಾಡಿ ಮಾಡೇ ಮಾಡ್ತೀನಿ ಹುಡುಗಿ. ಎಲ್ಲ ಕಾಪಿ ಕ್ಯಾಟ್ರಿ ಇದು.
ನಾನು ನನ್ನ ಸ್ವಂತ ಬುದ್ಧಿ ಉಪಯೋಗಿಸಿ.
ಇದೆಯಾ ಭ್ರಮೆ? ಬರೇ ಸುಳ್ಳು ಗೈಸ್, ಬರೇ ಸುಳ್ಳು ಸುಳ್ಳು ಮಾತಾಡ್ತಾರೆ. ಎಲ್ಲ ಮುಗಿದ್ರು ಇವ್ರಿಬ್ರದ್ದು ಫೋಟೋಶೂಟ್ ಇನ್ನೂ ಮುಗ್ದಿಲ್ಲ. ಸಾಕಾತ್ ನೋಡ್ರಿ ಬಿಸಿಲಿಗೆ. ಫುಲ್ ಫೋಟೋಶೂಟ್ ಮಾಡ್ಕೊಳಕ್ಕೆ ಫುಲ್ ಹುಮ್ಮಸ್ಸಿತ್ತೆ. ಮಾಡ್ಕೊಂಡು ಮಾಡ್ಕೊಂಡು ಸಾಕಾತ್ರಿ. ನೋಡು ಬರ್ರಿ, ಈಗ ಮನೆಗೆ ಹೋಗೋಣಂತ. ಸೊ ನಿನ್ನೆ ವ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು ಮನೆಗೆ ಬರೋದು. ಸೊ ಹಾಗಾಗಿ ಇವತ್ತು ವ್ಲಾಗ್ ಎಂಡ್ ಮಾಡತ್ತೀನಿ. ಜಾಸ್ತಿ ಕ್ಲಿಪ್ಸ್ ತೊಗೊಳ್ಳಿಲ್ಲ ಅಲ್ಲಿ, ಆದರೂ ತೊಗೊಂಡಿದ್ದಷ್ಟು ಅಪ್ಲೋಡ್ ಮಾಡೀನಿ. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my channel, bell icon click ಮಾಡೋದು ಮರಿಬೇಡ್ರಿ. Thank you.